Honnavar ಪಟ್ಟಣದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಸ್ವಾಮಿ ವಿವೇಕಾನಂದ ಜಯಂತಿ, ಯುವ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ಸಾಂಸ್ಕೃತಿಕ ವೈಭವ ಹಾಗೂ 2022ನೇ ಸಾಲಿನ ಉತ್ತಮ ಗಣೇಶೋತ್ಸವ ಸಮಿತಿ ಪ್ರಶಸ್ತಿ ಸಮಾರಂಭ ನಡೆಯಿತು. ಶಾಸಕ ಸುನಿಲ್ ನಾಯ್ಕ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ನನಗೆ ನಾನೇ ಆದರ್ಶ ಅಂತ ಅನೇಕರು ತಿಳಿದುಕೊಂಡಿದ್ದಾರೆ. ಸೂಟು ಬೂಟು ಹಾಕಿ ಕನ್ನಡಿ ಎದುರು ನಿಂತುಕೊಂಡಾಗ ನನಗೆ ನಾನೇ ಆದರ್ಶ ಅಂತ ತಪ್ಪು ಕಲ್ಪನೆಗಳು ಇವತ್ತು ಹೆಚ್ಚಾಗಿದೆ. ಸ್ವಾಮಿ ವಿವೇಕಾನಂದರು ದೇಶಕ್ಕೆ ಒಂದು ಉತ್ತಮ ಇತಿಹಾಸವನ್ನ ನೀಡಿದವರು. ಅವರ ಇತಿಹಾಸ ಎಲ್ಲರೂ ಮೈಗೂಡಿಸಿಕೊಂಡ್ರೆ ಅದ್ಭುತ ವ್ಯಕ್ತಿಯಾಗಿ, ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ಹೊರಹೊಮ್ಮಲು ಸಾಧ್ಯ ಎಂದರು.
ಬಹುಶಃ ನಾವು ಎಲ್ಲವನ್ನೂ ಮರಿತೇವೆ. ನಾನು ಜನ ತಿಳ್ಕೊಂಡಿದ್ದಾರೆ ನನಗೆ ನಾನೇ ಆದರ್ಶ ಅಂತ ಅನೇಕರು ತಿಳ್ಕೊಂಡಿದ್ದಾರೆ. ನಾನ್ ನಿಂತ್ಕೊಂಡು ಇವತ್ತು ಸೂಟು ಬೂಟು ಹಾಕೊಂಡು ನಿಂತ್ಕೊಂಡು ಕನ್ನಡಿ ಎದುರು ನಿಂತ್ಕೊಂಡಾಗ ನನಗೆ ನಾನೇ ಆದರ್ಶ ಅಂತ ತಪ್ಪು ಕಲ್ಪನೆಗಳು ಇವತ್ತು ತಾಂಡವ ಆಡ್ತಾ ಇದೆ. ನನ್ನ ಅನಿಸಿಕೆ ಅಂತ ಹೇಳಿದ್ರೆ, ಇಂಥ ಮಹಾತ್ಮರ ಇವತ್ತು ಅನೇಕ ಮಹಾತ್ಮರ ಯುಗ ಪುರುಷರ ಇವತ್ತು ಜಯಂತಿಗಳನ್ನು ಅತ್ಯಂತ ವಿಶೇಷವಾಗಿ ನಾವು ಪ್ರತಿ ಮನಸಾರೆ ಒಂದು ಕಾರ್ಯಕ್ರಮ ಮಾಡಬೇಕು. ಈ ಒಂದು ಜಯಂತಿಯನ್ನ ಎಲ್ಲರೂ ಮಾಡ್ತಾರಂತ ಆಚರಣೆ ಮಾಡ್ತಕ್ಕಂಥದ್ದು ಒಂದು ಭಾಗ. ಆದ್ರೆ ಈ ಜಯಂತಿಯನ್ನ ಹೃದಯದಿಂದ, ಅತ್ಯಂತ ಯಶಸ್ಸಿಂದ, ಅತ್ಯಂತ ಪ್ರೀತಿಯಿಂದ ಮಾಡ್ತಕ್ಕಂಥದ್ದು ಇನ್ನೊಂದು ಭಾಗ. ಆದ್ರೆ ಈ ಕಾರ್ಯಕ್ರಮ ಬಹುಶಃ ನಾನು ಏನ್ ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ ಹೇಳಿದ್ರೆ, ಅತ್ಯಂತ ಪ್ರೀತಿಯಿಂದ ಹೃದಯದಿಂದ ಈ ಕಾರ್ಯಕ್ರಮ ಇವತ್ತು Honnavar ಗ್ರೌಂಡ್ ನಲ್ಲಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸಿಪಿಐ ಶ್ರೀಧರ್ ಎಸ್ಆರ್ ಮಾತನಾಡಿ, ಸ್ವಾಮಿ ವಿವೇಕಾನಂದರ ಪುಣ್ಯ ಸ್ಮರಣೆ ದಿನವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ದಾರೆ. ಕಳೆದ 3 ವರ್ಷದಿಂದ ತಾಲೂಕಿನ ಉತ್ತಮ ಸಾರ್ವಜನಿಕ ಗಣೇಶೋತ್ಸವ ಆಚರಣೆ ಮಾಡಿದ ಸಮಿತಿಗೆ ದಾನಿಗಳ ಸಹಕಾರದಿಂದ ಬಹುಮಾನ ನೀಡುತ್ತಾ ಬಂದಿದ್ದೇವೆ. ಈ ದಿನ ಬಹುಮಾನ ವಿತರಣೆ ಮಾಡುತ್ತಿದ್ದೇವೆ ಎಂದರು. ಸಮಾರಂಭದಲ್ಲಿ 2022ನೇ ಸಾಲಿನಲ್ಲಿ ಕ್ರಿಯಾಶೀಲವಾಗಿ ಕರ್ತವ್ಯವನ್ನ ನಿರ್ವಹಿಸಿರುವ ಆಯ್ದ ಯುವತಿ ಯುವಕ ಸಂಘಗಳಿಗೆ ಯುವ ಪ್ರಶಸ್ತಿ ಹಾಗೂ ಉತ್ತಮ ಯುವಕ ಮತ್ತು ಯುವತಿಯರಿಗೆ ಪ್ರಶಸ್ತಿಯನ್ನ ನೀಡಲಾಯಿತು. ಸ್ವಾಮಿ ವಿವೇಕಾನಂದ ಜಯಂತಿಯ ಪ್ರಯುಕ್ತ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಪ್ರಾಥಮಿಕ ವಿಭಾಗದ ಮಕ್ಕಳಿಗೆ ಛದ್ಮವೇಷ ಸ್ಪರ್ಧೆ ನಡೆಯಿತು. ಹಾಗೆಯೇ ಪೊಲೀಸ್ ಇಲಾಖೆಯ ವತಿಯಿಂದ ಪ್ರಕಟಿಸಿರುವ 2022ನೇ ಸಾಲಿನ ಉತ್ತಮ ಗಣೇಶ ಉತ್ಸವ ಸಮಿತಿಗೆ ಬಹುಮಾನ ನೀಡಲಾಯಿತು. ಯುವಕ ಯುವತಿ ಸಂಘದ ಸದಸ್ಯರಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅತಿಥಿಗಳಾಗಿ ಭಟ್ಕಳ ಉಪವಿಭಾಗದ ಸಹಾಯಕ ಆಯುಕ್ತೆ ಮಮತಾದೇವಿ, ಡಿವೈಎಸ್ಪಿ ಶ್ರೀಕಾಂತ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಭಾಗ್ಯ ಮೇಸ್ತಾ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ನಾಯ್ಕ್, ಪೊಲೀಸ್ ವೃತ್ತ ನಿರೀಕ್ಷಕ ಶ್ರೀಧರ್ ಎಸ್ಆರ್, ಸಹಾಯಕ ಯುವ ಸಬಲೀಕರಣ ಸೇವಾ ಮತ್ತು ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್, ತಾಲೂಕ್ ಯುವ ಒಕ್ಕೂಟ ಹೊನ್ನಾವರ ಅಧ್ಯಕ್ಷ ವಿನಾಯಕ್ ನಾಯ್ಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಿಜಿ ಶಂಕರ್, ರಜನಿ ನಾಯ್ಕ್, ವಿಘ್ನೇಶ್ವರ್ ಹೆಗಡೆ, ಮಂಜುನಾಥ್ ನಾಯ್ಕ್, ಪ್ರಮೋದ್ ನಾಯ್ಕ್ ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ನಂತರ ದೇಶಭಕ್ತಿ ಗೀತೆ, ಜಾನಪದ ಗೀತೆಗಳ ಸಾಂಸ್ಕೃತಿಕ ವೈಭವ ಓಷಿಯನ್ ಹಾರ್ಟ್ ಬ್ರೇಡ್ಸ್ ತಂಡದಿಂದ ನಡೆಯಿತು. ಯಲ್ಲಾಪುರ ತಾಲೂಕು ಕಲಾಕ್ಷೇತ್ರದಲ್ಲಿ ತನ್ನದೇ ಆದ ಶ್ರೀಮಂತಿಕೆ ಉಳಿಸಿಕೊಂಡಿದೆ. ಈ ಶ್ರೇಷ್ಠತೆಗೆ ಅನೇಕ ಮಹನೀಯರು ಕಾರಣರಾಗಿದ್ದು, ಅವರ ಸಾಲಿಗೆ ಯಲ್ಲಾಪುರ ಪಟ್ಟಣದ ವಿನಾಯಕ ನಗರ ನಿವಾಸಿ ಭಾಸ್ಕರ್ ಆಚಾರಿ ಪುತ್ರ ಸುನಿಲ್ ಭಾಸ್ಕರ್ ಆಚಾರಿ ಕೂಡ ಸೇರ್ಪಡೆಯಾಗ್ತಾರೆ. ಸುನಿಲ್ ಭಾಸ್ಕರ್ ಆಚಾರಿ ನಿರ್ಜೀವ ಕಲ್ಲಿಗೆ ತಮ್ಮ ಕೆತ್ತನೆ ಮೂಲಕ ಜೀವಕಳೆ ನೀಡಬಲ್ಲ ಶಿಲ್ಪ ಕೆತ್ತನೆಯಲ್ಲಿ ಹೆಸರಾಗ್ತಿದ್ದಾರೆ. ಸುನಿಲ್ ಓದಿದ್ದು ಕೇವಲ 9ನೇ ತರಗತಿಯವರೆಗೆ. ಅದೇಕೋ ವಿದ್ಯೆ ತಲೆಗೆ ಹತ್ತಲಿಲ್ಲ. ಹಾಗೆಂದು ವಿದ್ಯಾದೇವತೆ ಸರಸ್ವತಿ ಸುನೀಲನ ಕೈಬಿಡ್ಲಿಲ್ಲ. ಶಿಲ್ಪ ಕೆತ್ತನೆಯ ವಿದ್ಯೆಯನ್ನ ಧಾರೆ ಎರೆದಳು. ಕಾರ್ಕಳ ಮತ್ತು ಬೆಂಗಳೂರಿನಲ್ಲಿ ಶಿಲ್ಪ ಕೆತ್ತನೆಯಲ್ಲಿ ತರಬೇತಿ ಪಡೆದು ನಂತರ ಸುನಿಲ್ ತಾನೇ ಶಿಲ್ಪ ಕೆತ್ತನೆಯ ಕಾರ್ಯವನ್ನ ಜೀವನೋಪಾಯಕ್ಕಾಗಿ ಮಾಡಿಕೊಂಡಿದ್ದಾರೆ. ಸುನಿಲ್ ಕೆತ್ತಿದ ಅನೇಕ ದೇವರ ವಿಗ್ರಹಗಳು ರಾಜ್ಯದ ವಿವಿಧ ಭಾಗಗಳ ದೇವಾಲಯಗಳಲ್ಲಿ ಪೂಜಿಸಲ್ಪಡುತ್ತಿದ್ದು, ಹೊರರಾಜ್ಯಕ್ಕೂ ತನ್ನ ಕಲೆಯ ಶ್ರೇಷ್ಠತೆ ಮುಟ್ಟುವಲ್ಲಿ ಸಫಲರಾಗಿದ್ದಾರೆ. ಯಲ್ಲಾಪುರ ಪಟ್ಟಣದ ತಮ್ಮ ಸ್ವಗೃಹದ ಮುಂಭಾಗದಲ್ಲಿ ನಿತ್ಯ ನಿರಂತರ ಕೆತ್ತನೆ ಕಾರ್ಯ ಮಾಡುತ್ತಿದ್ದು, ಇದೀಗ ಆಂಧ್ರಪ್ರದೇಶಕ್ಕೆ ಸುಮಾರು 20ಕ್ಕೂ ಅಧಿಕ ದೇವರ ವಿಗ್ರಹಗಳನ್ನು ಸಿದ್ಧಪಡಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಗಣಪತಿ, ನಾಗರ, ಗೌತಮ ಬುದ್ಧ, ತುಳಸಿಕಟ್ಟೆ ಹಾಗೂ ದೇವರ ವಿಗ್ರಹಗಳು ಸುನೀಲನ ಕೆತ್ತನೆಯಲ್ಲಿ ಸುಂದರ ರೂಪ ತಾಳಿವೆ. Honnavar ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಕರ್ನಾಟಕ ರಾಜ್ಯ ನಾಮಧಾರಿ ಯುವ ವೇದಿಕೆ ಬೆಂಗಳೂರು ವತಿಯಿಂದ ಯುವ ಸಮ್ಮಿಲನ ಹೆಸರಿನಡಿ ವಿದ್ಯಾರ್ಥಿ ಜೀವನ ನಿರ್ವಹಣೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಯ ಪೂರ್ವ ತಯಾರಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಸುನೀಲ್ ನಾಯ್ಕ್ ಮಾತನಾಡಿ, ಇದು ವಿದ್ಯಾರ್ಥಿ ಜೀವನ ರೂಪಿಸಲು, ಭವಿಷ್ಯ ಉತ್ತಮಗೊಳಿಸಲು ಸಹಕಾರಿಯಾಗುವಂತಹ ಕಾರ್ಯಕ್ರಮವಾಗಿದೆ. ಕೇವಲ ಸರ್ಟಿಫಿಕೇಟ್ಗಾಗಿ ಶಿಕ್ಷಣ ಪಡೆಯಬಾರದು. ಶಿಕ್ಷಣದಿಂದ ಮಾತ್ರ ಪರಿಪೂರ್ಣತೆ ಸಾಧ್ಯವಿಲ್ಲ. ವಿದ್ಯಾರ್ಥಿ ದೆಸೆಯಲ್ಲಿ ಇಡುವ ಹೆಜ್ಜೆ ಗೆಲುವಿನ ಹೆಜ್ಜೆಯಾಗಬೇಕು ಎಂದರು.
ನಾನು ವಿದ್ಯಾರ್ಥಿಗಳಿಗೆ ಹೇಳೋದಿಷ್ಟೇ, ನಾವು ಏನು ಹೆಜ್ಜೆಗಳನ್ನು ಹೇಳ್ತಿದ್ರು. ನಾನು ಬಹುಶಃ ಬಹಳಷ್ಟು ವೇದಿಕೆಗಳಲ್ಲಿ ಹೇಳಿದ್ದೇನೆ, ಕೇವಲ ಮನುಷ್ಯ ಶಿಕ್ಷಣ ಒಂದರಿಂದಲೇ ಪರಿಪೂರ್ಣತೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣದ ಜೊತೆ ಸಂಸ್ಕಾರ, ನಾವು ಹೋಗುವಂತ ದಾರಿ, ನಾವು ಇಡುವಂತ ಹೆಜ್ಜೆ, ನಾವು ಯಾವ ರೀತಿ ಜೀವನವನ್ನ ಸಾಗಿಸ್ತೀವಿ, ನಮ್ಮ ಏಮ್ ಏನಿದೆ ಅಂತಕ್ಕಂಥ ಮನೋಭಾವದಿಂದ ತಾವು ಹೋಗ್ಬೇಕಾಗ್ತದೆ. ನಾನಿವತ್ತು BCom ಮಾಡ್ತೇನೆ, ನಾನು ಇಂಜಿನಿಯರಿಂಗ್ ಮಾಡ್ತೇನೆ, ನನ್ನ ಏಮ್ ಇದೆ ಇಟ್ಕೊಳ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ಅದು ಮಾನದಂಡ. ಆದ್ರೆ ಅದನ್ನ ಯಾವ ರೀತಿ ಹೋಗ್ಬೇಕು, ಯಾವ ರೀತಿ ಆಗಿರ್ತಕ್ಕಂಥ ಮಾರ್ಗದರ್ಶನ ಹೋಗ್ಬೇಕು ಅಂತಕ್ಕಂಥದ್ದನ್ನ ಈಗಿನ ವಿದ್ಯಾರ್ಥಿಗಳು ಮನೋಪರೀಕ್ಷೆ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಈಗಾಗಲೇ ನಾನು ವಿದ್ಯಾರ್ಥಿಗಳು ಇಷ್ಟೇ, ಇಡುವಂತ ಹೆಜ್ಜೆ ಅದು ಗೆಲುವಿನ ಹೆಜ್ಜೆ ಆಗ್ಬೇಕು.
ಮಾಜಿ ಸಚಿವ ಆರ್ಎನ್ ನಾಯ್ಕ್ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿ, ಯಾವುದೇ ಉನ್ನತ ಹುದ್ದೆ ಏರಲು ಮನಸ್ಸು ಮತ್ತು ಪ್ರಯತ್ನ ಅಗತ್ಯ, ಆಗ ಮಾತ್ರ ಏನನ್ನಾದರೂ ಸಾಧಿಸಲು ಸಾಧ್ಯ ಎಂದರು.
ಏನು ಈ ಸಂಸ್ಥೆಯನ್ನು ಕಟ್ಕೊಂಡಿದ್ದೀರೋ ಇದಕ್ಕೆ ಯಾವ ಸ್ವಾರ್ಥವೂ ಇಲ್ಲ. ನೀವೇ ಕೈಯಿಂದ ಸ್ವಲ್ಪ ಖರ್ಚು ಮಾಡಿ ನೀವು ಒಂದಿಷ್ಟು ಸಮಾಜಕ್ಕೆ, ಅದು ಎಲ್ಲ ಸಮಾಜಕ್ಕೆ, ಬರೀ ಒಂದು ಸಮಾಜಕ್ಕಲ್ಲ, ಎಲ್ಲ ಸಮಾಜಕ್ಕೆ ಸಹಾಯ ಮಾಡಬೇಕಂತ ಉದ್ದೇಶ ನೀವೇನು ಇಟ್ಕೊಂಡಿದ್ದೀರಿ, ಅದು ನಿಸ್ವಾರ್ಥ ಸೇವೆ. ಇದರಿಂದ ಏನು ನಿಮಗೆ ವೈಯಕ್ತಿಕ ಲಾಭ ಏನು ಆಗಲಿಕ್ಕಿಲ್ಲ, ಆದರೆ ನಿಮಗೆ ಆತ್ಮತೃಪ್ತಿ ಆಗ್ತದೆ. ನಿಮ್ಮ ಈ ಸಂಸ್ಥೆಯ ಸಹಾಯದಿಂದ ಯಾವನೋ ಒಬ್ಬ ಹಿಂದುಳಿದ ವರ್ಗದವ IAS ಆದ ಅಂತಂದ್ರೆ ಬಹುಶಃ ನೀವೇ ನಿಮಗೆ ತಾವೇ IAS ಆದ್ರೆ ಅಂತ ಅನಿಸ್ಬೋದು. ಆ ಥರದ ಒಂದು ಭಾವನೆ ಬರ್ಬೋದು. ಇದು ನಿಸ್ವಾರ್ಥ ಸಹಾಯ.
ಎಸ್ಡಿಎಂ ಪದವಿ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ವಿಜಯಲಕ್ಷ್ಮಿ ನಾಯ್ಕ್ ಮಾತನಾಡಿ, ಜೀವನದಲ್ಲಿ ಯಶಸ್ಸು ಕಾಣಲು ಗುರಿಯನ್ನ ಹೊಂದಿರಬೇಕು, ಆ ಗುರಿ ತಲುಪಲು ಇಂತಹ ಮಾರ್ಗದರ್ಶನ ಶಿಬಿರ ಅವಶ್ಯ ಎಂದರು.
ಎಷ್ಟೇ ಬಡವರಾದರೂ ಕೂಡ ತನ್ನ ಮಕ್ಕಳು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋ ಆಶಯವನ್ನು ಅವ್ರು ಯಾವತ್ತೂ ಹೊಂದಿರ್ತಾರೆ. ಅದರ ಒಟ್ಟಿಗೆ ನಿಮಗೆ ಪಾಠ ಮಾಡುವಂತ ಗುರುಗಳು, ಗುರುಗಳಿಲ್ಲದವರು ಎಲ್ಲದಕ್ಕಿಂತ ಮಿಗಿಲಾಗಿ ಈ ರೀತಿಯ ಕಾರ್ಯಕ್ರಮವನ್ನು ಆಯೋಜಿಸಿ ನಿಮ್ಮನ್ನ ಈ ಕಾರ್ಯಕ್ರಮಕ್ಕೆ ಅಥವಾ ಮಂಜುನಾಥ್ ಅಂತ ಒಂದು ಸಂಪನ್ಮೂಲ ವ್ಯಕ್ತಿಗಳ ಎದುರಿಗೆ ನಿಮ್ಮನ್ನ ತರುವಂತ ಒಂದು ಪರಿಶ್ರಮ ಪಡುವಂತ ಸಮುದಾಯ. ಅದಕ್ಕಾಗಿ ನೀವೆಲ್ಲರೂ ಧನ್ಯರು, ನಿಜವಾಗ್ಲೂ ಹೇಳ್ಬೇಕು. ಒಂದು ಶಬ್ದದ ಅರ್ಥವನ್ನ ನಾನು ಹೇಳ್ದೆ ಅನ್ನೋದಕ್ಕೆ ಕಂಪೇರ್ ಮಾಡಿ ಹೇಳ್ತೇನೆ. ಗ್ರೋತ್ ಅನ್ನೋದೇನು ಅಂದ್ರೆ, ಗ್ರೋತ್ ನಲ್ಲಿರುವ 6 ಅಕ್ಷರಗಳು. G is for goal. Always you set a highest goal, highest goal. ಗುರಿ ಯಾವತ್ತೂ ಇರಬೇಕು. ಗುರಿ ಇಲ್ಲದೇನೆ ಮನುಷ್ಯ ಜೀವನವನ್ನು ನಡೆಸೋದಕ್ಕಾಗೋದಿಲ್ಲ. ಅದರ ನೆಕ್ಸ್ಟ್ ಅಕ್ಷರ R ಇದೆ, that is for road ಅಂತ ಕನ್ಸಿಡರ್ ಮಾಡ್ತೀನಿ ನಾನು. ಆ ಗುರಿ ತಲುಪೋದಕ್ಕೆ ನಾನು ನನ್ನ ದಾರಿಯನ್ನ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನುವ ಒಂದು ದಾರಿಯನ್ನು ಕಲ್ಪಿಸ್ಕೊಳ್ತೀರಲ್ಲ, ಅದು that is for R is for that road. Next Akshara O ಇದೆ ಅಲ್ಲಿ, O is for observation. ಯಾವತ್ತೂ ನೀವು ಒಂದು ಕೀನ್ ಅಬ್ಸರ್ವರ್ ಆಗಿರ್ಬೇಕು. ನಿಮ್ಮ ತರಗತಿಯಲ್ಲಿರಲಿ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿರಲಿ, ಈ ರೀತಿಯ ಸಂಪನ್ಮೂಲ ವ್ಯಕ್ತಿಗಳೊಂದಿಗೆ ನೀವು ಸಂವಾದ ಕಾರ್ಯಕ್ರಮದಲ್ಲಿರಲಿ, ಯಾವತ್ತೂ ನೀವು ಒಂದು ಕ್ಲೀನ್ ಆಗಿ ತುಂಬಾ ಸೈಲೆಂಟ್ ಆಗಿ ಕೂತು ಪ್ರತಿಯೊಂದು ಶಬ್ದವನ್ನ ನೀವು ನಿಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ಬೇಕು. ಸಾಧ್ಯವಾದರೆ ನಿಮ್ಮ ಹತ್ರ ನೋಟ್ಬುಕ್, ಪೆನ್ ಇರಬೇಕು. ನೀವು ಏನನ್ನ ಅವ್ರು ಹೇಳ್ತಾರೆ ಅದನ್ನ ಬರ್ಕೊಳ್ಳೇಬೇಕು.
ವೇದಿಕೆಯಲ್ಲಿ ಸಾಧನಾ ಅಕಾಡೆಮಿ ಸಹಾಯಕ ಪ್ರಾಧ್ಯಾಪಕ ಬಿ ಮಂಜುನಾಥ್, ಇಕೋಸ್ಕೇಪ್ ಸಂಸ್ಥಾಪಕ ಸೂರಜ್ ನಾಯ್ಕ್, ರಾಜ್ಯ ನಾಮಧಾರಿ ಯುವ ವೇದಿಕೆ ಬೆಂಗಳೂರು ಇದರ ಅಧ್ಯಕ್ಷ ಗಜಾನನ್ ನಾಯ್ಕ್, ಕಿರಣ್ ನಾಯ್ಕ್ ಮತ್ತಿತರರು ಇದ್ದರು. ಸು.ರಂ ಎಕ್ಕುಂಡಿಯವರ ಜನ್ಮ ಶತಮಾನೋತ್ಸವವನ್ನು ಬಂಕಿಕೊಡ್ಲದ ರೂರಲ್ ಎಜುಕೇಷನ್ ಸೊಸೈಟಿ ಮತ್ತು ಅವರ ಕುಟುಂಬದವರ ಸಹಯೋಗದಲ್ಲಿ ಸಂಸ್ಥೆಯ ಆನಂದಾಶ್ರಮ ಪ್ರೌಢಶಾಲೆಯಲ್ಲಿ ಅದ್ದೂರಿಯಾಗಿ ನಡೆಯಿತು. ಅಂಕೋಲಾ ಹಿಲ್ಲೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ನಿವೃತ್ತ ಉಪನ್ಯಾಸಕಿ ಹೊನ್ನಮ್ಮ ನಾಯಕ್ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿ, ಎಕ್ಕುಂಡಿಯ ಮಾಸ್ತರರು ಎಂದ್ರೆ ಈ ಭಾಗದಲ್ಲಿ ಚಿರಪರಿಚಿತರಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿದವರು. ಸರಳ ಸಜ್ಜನಿಕೆಯ ಅವರ ವ್ಯಕ್ತಿತ್ವದ ಬಗ್ಗೆ ವಿವರಿಸಿ ಸರ್ವರಿಗೂ ಮಾದರಿ ಎಂದರು. ಇನ್ನೋರ್ವ ಅತಿಥಿಯಾಗಿ ಸಾಹಿತಿ ಶ್ರೀಧರ್ ಬಳಗಾರ್ ಸು.ರಂ ಎಕ್ಕುಂಡಿಯವರ ಸಾಹಿತ್ಯದ ಪ್ರಕಾರಗಳು, ಶಿಕ್ಷಕರಾಗಿ ಸಾಹಿತಿಯಾಗಿ ನೀಡಿದ ಕೊಡುಗೆಗಳನ್ನು ವಿವರಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್ ಮಾತನಾಡಿ, ಒಬ್ಬ ಶಿಕ್ಷಕರಾಗಿ ಉತ್ತಮ ಶಿಕ್ಷಣ ನೀಡುವ ಜೊತೆ ಸಾಹಿತ್ಯದಲ್ಲೂ ಸಾಧನೆ ಮಾಡಿರುವ ಎಕ್ಕುಂಡಿಯವರ ಜೀವನ ಎಲ್ಲರಿಗೂ ಮಾದರಿ ಎಂದರು. ಅವರ ಕುಟುಂಬದವರನ್ನ ಅಭಿನಂದಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಅಂಕೋಲಾ ಜೆಸಿ ಕಾಲೇಜಿನ ನಿವೃತ್ತ ಪ್ರಾಚಾರ್ಯ ಮೋಹನ್ ಹಬ್ಬು ಮಾತನಾಡಿ, ಎಕ್ಕುಂಡಿ ಮಾಸ್ತರ್ ಸರಳ ಜೀವನ, ಸಾಹಿತ್ಯ ಜೀವನವನ್ನ ಸವಿಸ್ತಾರವಾಗಿ ತಿಳಿಸಿ ಬಕುಳದ ಹೂಗಳು ಕೃತಿಯ ಕವನವನ್ನ ವಾಚಿಸಿದ್ರು. ಕಾರ್ಯಕ್ರಮದಲ್ಲಿ ರೂರಲ್ ಎಜುಕೇಷನ್ನ ಸಂಸ್ಥೆಯ ಗೌರವ ಕಾರ್ಯದರ್ಶಿ ವಿವೇಕ್ ನಾಡ್ಕರ್ಣಿ, ಶಾಲಾ ಶಿಕ್ಷಕ ವೃಂದ, ಊರ ನಾಗರಿಕರು ಉಪಸ್ಥಿತರಿದ್ದರು. ಪ್ರೌಢಶಾಲೆ ಮುಖ್ಯಾಧ್ಯಾಪಕ ಗಂಗಾಧರ್ ಭಟ್ ಸ್ವಾಗತಿಸಿದ್ರು. ಜನ್ಮ ಶತಮಾನೋತ್ಸವದ ಕುರಿತು ರಂಗನಾಥ್ ಎಕ್ಕುಂಡಿ ಪ್ರಾಸ್ತಾವಿಕ ಮಾತನಾಡಿದ್ರು. ಭಾರತಿ ಎಕ್ಕುಂಡಿ ಅತಿಥಿಗಳನ್ನ ಪರಿಚಯಿಸಿದ್ರು. ವಾದಿರಾಜ್ ಎಕ್ಕುಂಡಿ ವಂದಿಸಿದ್ರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಗಣ್ಯರನ್ನ ಎಕ್ಕುಂಡಿ ಕುಟುಂಬದವರು ಸನ್ಮಾನಿಸಿ ಗೌರವಿಸಿದ್ರು. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, Honnavar, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, Gokarna. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ.
ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.